ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಭರ್ಜಿಸಿದೆ.
ಧರ್ಮ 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 ಎಲ್ಲಿದೆ ಧರ್ಮ? ಈ ಕಲಿಯುಗದಲ್ಲಿರೋದೆಲ್ಲ ಅಧರ್ಮ. ಈ ಗೌಡ ಕಣ್ಣಿಟ್ಟರೆ ಕಾಮುಕ, ಕೈ ಎತ್ತಿದ್ರೆ ಕೊಲೆಗಡುಕ. ಧರ್ಮ್ಯಾ ರೈತ ಸಂಘಕ್ಕೆ ಒಡೆಯನಾಗಿ ಹಸಿರು ಸೇನೆ ಕಟ್ಟಿ ಕಳಸ ಬಂಡೂರು ಯೋಜನೆ ಹೋರಾಟ ನಡೆಸಿರುವ ಆ ಮಗನೇ, ಈ ನಿನ್ನ ಹೋರಾಟವನ್ನ ಚಿತ್ರ ಚಿತ್ರಗೊಳಿಸದಿದ್ದರೆ ನನ್ನ ಹೆಸರು ಪ್ರಶಾಂತ್ ಗೌಡನೇ ಅಲ್ಲ. ಕಂತ್ರಿ ಲೇ ಕಂತ್ರಿ ಲೇ ಕಂತ್ರಿ,
ಹೇಳ್ರಿ ದನ್ಯಾರ, ಯಾಕೆ ಇಟ್ಟು ಬಾಯ್ ಮಾಡತ್ತೀರಿ?
ತುಂಬಾ ಸಮಯವಾಯಿತು. ನಮ್ಮ ಪಾರ್ಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಜಗದೀಶ್ ಮರೇಗುದ್ದಿನೂ ಬರಲಿಲ್ಲ, ಕಾರ್ಯದರ್ಶಿ ಆಗಿರ್ತಕ್ಕಂಥ ವೆಂಕಟೇಶ್ ಪಾಟೀಲ್ನೂ ಬರಲಿಲ್ಲ, ಸಹ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಹೇಶ್ ಕಣಬೂರು ಬರಲಿಲ್ಲ.
ಹೌದ್ರಿ ಹೌದ್ರಿಪ್ಪ, ಬಂದೇ ಇಲ್ರಿ ಅವರು.
ಆದರೆ ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಬರ್ತಾ ಇದ್ದಾರೆ.
ಯಾರ್ರೀ ಗೌಡ್ರ? ಅವ್ರ ಅನ್ರಿ?
ಅವರಿಗೆಲ್ಲ ಅವರಿಗೆಲ್ಲ ವ್ಯವಸ್ಥೆ ಮಾಡೋ.
ಆತ್ ಬಿಡ್ರಿ ಗೌಡ್ರ, ನಾ ಇರುದ ನಿಮ್ ಸೇವೆ ಕಲ್ರಿ ಗೌಡ್ರ. ನೀವ್ ಏನ್ ಹೇಳ್ತಿರ್ಲ ಅದನ್ನ ಮಾಡ್ತೇನ್ ಬಿಡ್ರಿ ಗೌಡ್ರ.
ಇರಲಿ, ನಮ್ಮೆಲ್ಲ ಪಾರ್ಟಿ ಮೆಂಬರು ಡೆಲ್ಲಿಗೆ ಹೋಗಿರ್ಬೋದು, ವೇಟ್ ಮಾಡೋಣ. ಈಗ ನಮ್ಮ ಬಿಸ್ನೆಸ್ ಪಾರ್ಟ್ನರ್ನ ನಾಗೇಂದ್ರ ಕರ್ಕೊಂಡ್ ಬರ್ತಾ ಇದ್ದಾನೆ.
ಬರ್ಲ್ರಿ ಗೌಡ್ರ, ಬರ್ಲೆ.
ತುಂಬಾ ವ್ಯವಸ್ಥೆ ಮಾಡು.
ಆಯ್ತ್ರಿ ಗೌಡ್ರ.
ಏ ಸಮರ್ಥ, ಪೊಲೀಸ್ ಕಿಸ್ಕಾ ದೋಸ್ತ್ ನೈ ಓಸಿ ಕಿತ್ತ ರಾನ್. ಏ ಸಮರ್ಥ, ಲೇ ನಾನೇನ್ ಹೇಳ್ತನೋ ಅದನ್ನ ಮಾಡ್ತನ, ಏನ್ ಮಾಡ್ತನೋ ನಾ ಹೇಳ್ತನ.
ಶಬ್ಬಾಷ್ ಜಯಚಂದ್ರ, ಶಬ್ಬಾಷ್.
ಗೌಡ್ರ, ಮತ್ ದೊಡ್ಡ ದನ್ಯಾರು ಬಂದಂಗ ಕಾಣ್ತೈತ್ರಿ. ಇದ ಖುಷಿಯಾಗಿ ಏನಿಲ್ಲ ಅನ್ರಿ ಮತ್ ನಮಗ.
ನಾಗೇಂದ್ರ ಬಂದ್ಯಾ? ಭಾ ಜಯಚಂದ್ರ ಭಾ.
ಬಂದಿನಿ ಗೌಡ್ರೆ, ನಮ್ಮ ಪಾರ್ಟ್ನರ್ಗಳನ್ನೆಲ್ಲರನ್ನು ಕರ್ಕೊಂಡು ಬಂದಿದ್ದೇನೆ.
ಶಬ್ಬಾಷ್ ನಾಗೇಂದ್ರ, ಶಬ್ಬಾಷ್. ಮೆಚ್ಚಿದೆ ನಿನ್ನ ಬುದ್ಧಿ ಚಾತುರ್ಯಕ್ಕೆ. ನಾನು ಯಾವುದೇ ಕೆಲಸ ಕೊಟ್ಟು ಚಿಟಿಕೆ ಹೊಡೆದ್ರಲ್ಲಿ ಮಾಡಿ ಮುಗಿಸಿಬಿಡ್ತೀಯ. ಶಬ್ಬಾಷ್.
प्रशांत गौड़ा, तुम्हारा काम कैसा हुआ रे?
ಹಮಾರ ಕಾಮ್ ಆರಾಮ್ ಹೈ, ತುಮಾರ ಕಾಮ್.
हमारा काम भी अच्छा है।
सोने मेरेगा काटा तो कट्टा होगा, झूठ बोले तो एक मिलेगा।
ತಂತ್ರ ಕುತಂತ್ರ ಪ್ರತಿತಂತ್ರ ಈ ಈ ಪ್ರಶಾಂತ್ ಗೌಡನ ಮಂತ್ರ. ಕಂತ್ರಿ ಲೇ ಕಂತ್ರಿ,
ಹೇಳ್ರಿ ಗೌಡ್ರ, ಹೇಳ್ರಿ.
ಎಲ್ಲ ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಬಂದಾರೆ, ಅವರಿಗೆಲ್ಲ ಪಾರ್ಟಿ ಅರೇಂಜ್ಮೆಂಟ್ ಮಾಡೋ.
ಆಯ್ತ್ರಿ ಗೌಡ್ರ, ಆಲ್ರೆಡಿ ಎಲ್ಲ ತಯಾರೈತ್ರಿ ಗೌಡ್ರ.
ಸಂಜೆ ಕೆಂಪಾದವ, ಸೂರ್ಯ ತಂಪಾದವ, ಹತ್ತಿತ್ತು ಸುತ್ತಮುತ್ತ ಕತ್ತಲಾದವ.
ಗೌಡ, ಉಗ್ರ ಪ್ರಶಾಂತ್ ಗೌಡ. ಇವನು ಕಣ್ಣಿಟ್ಟರೆ ಕಾಮುಕ, ಕೈ ಎತ್ತಿದ್ರೆ ಕೊನೆ ಗಡುಕ. ಬಾ.